ಸುದೀಪ್ ಧ್ವನಿ ಹೇಳ್ಬೇಕು ಅಂತ ಭಾವನವರೇ ಕಾರಣ ಕ್ವಶನ್ ಮಾಡಿದ್ದು.
ಸುದೀಪ್ ಅವರು ಸಾರಾಸಗಟ ನನಗೆ ಕೇಳಿದ್ರು, ಚೇತನ್ ಅನ್ನೋ ವ್ಯಕ್ತಿ ಯಾರು, ಅವ್ರು what way is connected to film chamber of commerce, what way is connected to Kannada ಚಿತ್ರರಂಗ. ಆದಮೇಲೆ ಇದು ಇಂಥ ವಿಚಾರಗಳು ಮಾಡ್ಬೇಕಾದ್ರೆ ವಾಣಿಜ್ಯ ಮಂಡಳಿ ನಮ್ಮದೇ ಆದ ಒಂದು ಅಸ್ತಿತ್ವ ಇದೆ, 78 ಇತಿಹಾಸ ಇದೆ. ನಾವು ಯಾವುದೇ ಕಾರಣಕ್ಕೂ ಫೈರ್ ಸಂಸ್ಥೆ ಸಂಬಂಧ ನಾವು ಸಪೋರ್ಟ್ ಮಾಡೋ ಕೆಲಸ ಮಾಡಲ್ಲ. ಇವತ್ತಿಂದ ನಾನು ಹೇಳಿದೆ ಅಂತ ನಿನ್ನೆ ಹೇಳಿದ್ರು, ಅದನ್ನು ನಾನು ಪ್ರತಿಪಾದನೆ ಇದು ಎಂಡಾರ್ಸ್ ಮಾಡ್ತಾಯಿದ್ದೀನಿ. ರಮೇಶ್ ಅರವಿಂದರು ಕೂಡ ಒಂದು ಮಾತು ಹೇಳಿದ್ರು, ಯಾವಾಗಲೂ ಯಾಕೆ ಚಿತ್ರರಂಗ ಮಾತ್ರ ಬೆಟ್ ಮಾಡಿ ತೋರಿಸ್ತೀರಾ, ಚಿತ್ರರಂಗದಿಂದ ಯಾಕೆ ಮಾಡ್ತೀವಿ, ಬೇರೆ ಕಡೆ ಆಗ್ತಾ ಇಲ್ವಾ, ನಮ್ಮ ಚಿತ್ರರಂಗದ ಅಂತ ಯಾವುದೇ ನಿದರ್ಶನಗಳಿಲ್ಲ, ಯಾಕೆ ನಮಗೆ ಈಗಾಗಲೇ ಚಿತ್ರರಂಗ ನಶಿಸಿ ಹೋಗ್ತಾ ಇದೆ, ಹಾಳಾಗ್ತಾ ಇದೆ, ನಿರ್ಮಾಪಕರಿಗೆ ಅವ್ರ ಹಣ ಹಾಕಿ ದುಡ್ಡು ಬರ್ತಾ ಇಲ್ಲ.
Exactly.
ಇಂಥ ವಿಚಾರಗಳು ಪದೇ ಪದೇ ಚುಚ್ಚು ಚುಚ್ಚಾದರೆ ನಿರ್ಮಾಪಕ ಬರೋ ದುಡ್ಡು ಎಲ್ಲ ಬರಬೇಕು. ಹೊಸ ಹೊಸ ನಿರ್ಮಾಪಕರು ಏನೋ ಒಂದು ದೊಡ್ಡ ಆಸೆ ಹಿಡ್ಕೊಂಡು ಸಿನಿಮಾ ಮಾಡೋಕೆ ಬರ್ತಾರೆ, ಅಂಥರ ಸ್ಪಂದಿಸುವಂಥ ಕೆಲಸ ಮಾಡೋದಕ್ಕೆ ನಮ್ಮ ಧರ್ಮ. ನೋಡು, ಇವತ್ತು ನಮ್ಮ ತೇಶಿ ವೆಂಕಟೇಶ್ವರ ವಾಲಂಟಿಯರ್ ಆಗಿ ನಿಂತ್ಕೊಂಡ್ಬಿಟ್ಟು ಇಷ್ಟೆಲ್ಲ ಸಮೂಹ ಕಟ್ಕೊಂಡು ಒಂದು ಮೀಟಿಂಗ್ ಮಾಡಿ ಚರ್ಚೆ ಮಾಡಿ ಒಂದು ಕಾನೂನು ರೀತಿಯಲ್ಲಿ ಬಂದು ತಾವೇನೋ ಇವತ್ತು ಮೆಮೊರಾಂಡಮ್ ಕೊಟ್ಟಿದ್ದೀವಿ ಸರ್. ನಿಜವಾಗ್ಲೂ grateful to you sir. ಆ ಮ್ಯಾಟ್ಸ್ ವಾಣಿಜ್ಯ ಎಂಟೈರ್ ವಾಣಿಜ್ಯ ಮಂಡಳ ಪರವಾಗಿ, ಚಿತ್ರದ ಪರವಾಗಿ ನಿಮ್ಮ ಕಮಿಟಿಗೆ ಧನ್ಯವಾದ ಅರ್ಪಿಸ್ತೀನಿ.
Thank you ಅಧ್ಯಕ್ಷ.
ನೀವು ಒಳ್ಳೆ ಹೋರಾಟ ಮಾಡಿದರೆ ಆ ಹೋರಾಟ ಸ್ಪಂದಿಸುವಂಥ ಕೆಲಸ ನಾನು ಮಾಡ್ತೀನಿ ಅಂತ ಹೇಳ ಮತ್ತೊಮ್ಮೆ ಯಾವುದೇ ಕಾರಣಕ್ಕೂ ನಿಮ್ಮ ಮಾಹಿತಿಗಳಿಲ್ಲದೆ ನಾನು ಯಾವುದೇ ಲೆಟ್ರ್ ಬರೆಯೋದಿಲ್ಲ. ತಮಗೂ ಕೂಡ ಕಾಪಿ ಕೊಡ್ತೀನಿ sir.
Thank you so much sir.